ನಮಸ್ಕಾರ. ಇವತ್ತು ಹೊಸ ವಿಷಯ ತೆಗೆದುಕೊಂಡು ಮತ್ತೊಮ್ಮೆ ಬಂದಿದ್ದೀನಿ ನಿಮ್ಮ ಮುಂದೆ. ಮಾತಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಯಾವಾಗ Revenue Court, ಯಾವಾಗ Civil Court. ನಿಮಗೆ ನನ್ನ ಈ ಒಂದು ಟೈಟ್ಲ್ ಆಫ್ the video ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಏನು ಮಾತಾಡೋಕ್ಕೆ ಹೊರಟಿದ್ದೀನಿ ನಾನು ಅಂತ. ಈಗ ಭಾಳ ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಗೊತ್ತಾಯ್ತು. ಯಾವಾಗ ಕಂದಾಯ ನ್ಯಾಯಾಲಯ Revenue Court ಹೋಗಬೇಕು, ಯಾವಾಗ ಮತ್ತು ಸಿವಿಲ್ ಕೋರ್ಟ್ಗೆ ಹೋಗಬೇಕು. ಕಂದಾಯ ನ್ಯಾಯಾಲಯ ಅಂದರೆ ರೆವೆನ್ಯೂ ಕೋರ್ಟಿಗಿರ್ತಕ್ಕಂಥ ಮಿತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಒಂದು ಆಸ್ತಿ ತೊಗೊಂಡ ತಕ್ಷಣ ಖಾತೆ ಬದಲಾವಣೆಗೆ ಎಲ್ಲಿ ಹೋಗಬೇಕು? ತಹಶೀಲ್ದಾರ್ಗೆ ಹೋಗಬೇಕು. ಹೋಗಿ ತಹಶೀಲ್ದಾರ್ಗೆ ಖಾತೆ ಮಾಡ್ಕೊಳ್ಳಿ, ಮ್ಯೂಟೇಷನ್ ಆಗುತ್ತೆ, ಖಾತೆ ಆಗುತ್ತೆ, ಅನುಭವಿಸೋಕೆ ಶುರು ಮಾಡ್ತೀರಾ, ಗೊತ್ತಾಯ್ತಾ? ನಿಮಗೂ ಪಕ್ಕದವ್ರಿಗೂ ಅಥವಾ ಇನ್ಯಾರೋ ಮೂರನೇ ವ್ಯಕ್ತಿಗೂ ಜಗಳ ಶುರುವಾಗುತ್ತೆ. ಅವರು ನೀವು ನಮ್ಮ ಜಮೀನು ಸಂಬಂಧಪಟ್ಟಂತೆ ಖಾತೆ ಮಾಡಿಸ್ಕೊಂಡಿದ್ದೀರಾ ಅನ್ಬೋದು, ಅಥವಾ ನಮ್ಮದು ಜಾಗ ನೀವು ಆಕ್ರಮಿಸ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಆಗ ನೀವು ಮೊದಲು ಹೋಗಬೇಕಾದ್ದು ಕಂದಾಯ ನ್ಯಾಯಾಲಯಕ್ಕೆ, ಅಂದರೆ ರೆವಿನ್ಯೂ ಕೋರ್ಟಿಗೆ ಅರ್ಜಿ ಕೊಡಬೇಕಾಗತ್ತೆ. ಈ ಥರ ಇದೆ ನೋಡಿ, ನನಗೆ ಸ ಇದು ಸರ್ವೆ ಮಾಡಿಸ್ಬಿಟ್ಟು, ಗೊತ್ತಾಯ್ತಾ, ನನ್ನ ಬೌಂಡ್ರಿ ಫಿಕ್ಸ್ ಮಾಡಿಕೊಡಿ, ಹಾಂ, ಆದ್ದರಿಂದ ನಮ್ಮ ನಮ್ಮ ಈ ಮೂಲಕ ನನ್ನ ಮತ್ತು ಪಕ್ಕದವ್ರು ಏನು ಬಂದಿದ್ದಾರೆ, ದೂರು ಕೊಟ್ಟಿದ್ದಾರೆ, ಅವ್ರು ನಮ್ಮಿಬ್ಬರ ಮಧ್ಯೆ ಇರ್ತಕ್ಕಂಥ ಒಂದು ವಿವಾದವನ್ನು ಬಗೆಹರಿಸಿ ಅಂತ ಹೇಳ್ಬೋದು. ಆಗ ತಹಶೀಲ್ದಾರರು A A D L R ಮೂಲಕ ತಹಶೀಲ್ದಾರೇ ಕೊಟ್ಟರು ಆಯಿತು, ಇಲ್ಲ ಎ ಡಿ ಎಲ್ ಆರ್ಗೆ ಡೈರೆಕ್ಟಾಗಿ ಕೊಟ್ಟು ಮಾಡಿದ್ರು ಆಯಿತು, ನೀವೇನು ಅಂತ ಬರುತ್ತೆ ಆ ಆಧಾರದ ಮೇಲೆ ಖಾತೆಯಲ್ಲಿ ಏನಾರ ಅಳತೆ ಹೆಚ್ಚು ಕಮ್ಮಿ ಆಗಿದ್ದರೆ ಸರಿಪಡಿಸ್ಕೋಬೋದು. ಆದರೆ ಸರಿಪಡಿಸ್ಕೊಳ್ಳೋದಕ್ಕೆ ನೀವೇನು ಯಾವ ಆಧಾರದ ಮೇಲೆ ಆ ಮಾಲೀಕತ್ವ ಹೊಂದಿರ್ತೀರಲ್ಲ ನೀವು ಭೂಮಿಗೆ, ಅಲ್ಲಿ ಯಾವುದೇ ಯಾವುದೋ ವಿಭಾಗ ಪತ್ರ ಇರ್ಬೋದು, ಅಥವಾ ಕ್ರಯಪತ್ರ ಇರ್ಬೋದು, ಅಥವಾ ಯಾವುದು ಬಿಲ್ ಇರ್ಬೋದು, ಯಾವುದೇ ಇದ್ದರೂ ಕೂಡ ಅದರಲ್ಲಿರ್ತಕ್ಕಂಥ ಚ ಮತ್ತು ಅಳತೆ ಏನಿದೆ ಅದಕ್ಕೆ ಹೊಂದೋ ಥರ ಇರಬೇಕಿತ್ತು. ಚೆಕ್ ಬಂದಿ ಚೆಕ್ ಬಂದಿ ಕೆಲವು ಸಲ ಹೆಚ್ಚು ಕಮ್ಮಿ ಆಗ್ಬೋದು, ಆದರೆ ಅಳತೆ ಮಾತ್ರ ಅದಕ್ಕಿಂತ ಹೆಚ್ಚಿಗೆ ರಿಜಿಸ್ಟರ್ ಮಾಡೋಕ್ಕೆ ಬರಲ್ಲ ಪಾಣಿನಲ್ಲಿ, ಗೊತ್ತಾಯ್ತು? ಎಷ್ಟು ನಿಮಗೆ ಬಂದಿರುತ್ತೋ ಅಷ್ಟನ್ನು ಮಾತ್ರ ಮಾಡಿಕೊಡ್ತಾರೆ, ಗೊತ್ತಾಯ್ತಾ? ಇದ ನಂತರದಲ್ಲಿ ಜಗಳ ಶುರುವಾದರೆ ಕೆಲವರು ಏನು ಮಾಡಿಬಿಡ್ತಾರೆ, ಈ ತಾಲೂಕು ಆಫೀಸಲ್ಲಿ ಹೋಗ್ತಾರೆ, ತಾಲೂಕು ಆಫೀಸಲ್ಲಿ ಅರ್ಜಿ ಕೊಡ್ತಾರೆ, ಖಾತೆ ಖಾತೆ ಆಗುತ್ತೆ, ಅನುಭವಿಸ್ತಾ ಇರ್ತಾರೆ. ಪಕ್ಕದವರು ಖಾತೆ ತೆಗಿತಾರೆ ಅಥವಾ ಒಂದು ತಕರಾರು ಹಾಕ್ತಾರೆ, ನಮ್ಮ ಜಮೀನಲ್ಲಿ ಇದ್ದೀರಾ ಅಂತ, ಗೊತ್ತಾಯ್ತಾ? ನಮ್ಮ ಜಮೀನು ಅಂದರೆ ಅದರ ಅರ್ಥ ಅರ್ಥ ಮಾಡ್ಕೊಳ್ಳಿ. ನಾನು ನಾನು ಮಾಲೀಕತ್ವ ಹೊಂದಿರತಕ್ಕಂಥ ಒಂದು ಭೂಮಿಯನ್ನು ನೀವು ಆಕ್ರಮಿಸ್ಕೊಂಡಿದ್ದೀರಾ ಅನ್ನೋ ಮಾತಾಡ್ತಾ ಇದ್ದಾರೆ. ಆಗ ನಿಮ್ಮ ಮೊದಲನೇ ಹೆಜ್ಜೆ Revenue Court. ತಹಶೀಲ್ದಾರ್ ಕೋರ್ಟಲ್ಲಿ ಏನೋ ಒಂದು ಆರ್ಡರ್ ಮಾಡ್ತಾರೆ, ನಿಮಗೆ ಸಮಾಧಾನ ಆಗಿಲ್ಲ ಅಂದರೆ ಎ ಸಿಗೆ ಅಪೀಲ್ ಹಾಕ್ಬೋದು, ಗೊತ್ತಾಯ್ತಾ? ಆದರೆ ತಹಶೀಲ್ದಾರ್ ಎ ಸಿ ಎ ಸಿಯಿಂದ ಡಿ ಸಿಲೇ ಕಾಲ ಕಳೀತಾ ಕೂತ್ಕೋಬೇಡಿ ದಯವಿಟ್ಟು. ಆದರೆ ಒಂದು ವಿಷಯ ಹೇಳ್ಬಿಡ್ತೀನಿ ಇಲ್ಲಿ, ರೆವಿನ್ಯೂ ಕೋರ್ಟಿನ ವ್ಯಾಪ್ತಿ ಏನಿದೆ ಆ ವ್ಯಾಪ್ತಿಗೆ Civil Court ಬರೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ Revenue Court ತೀರ್ಮಾನ ಮಾಡಬೇಕಂತ ಖಾತೆಗೆ ಸಂಬಂಧಪಟ್ಟಂಥ ವಿಷಯಗಳೇನಿದೆ ಗೊತ್ತಾಯ್ತಾ, ಖಾತೆ ಮಾಡ್ತಕ್ಕಂಥದ್ದು, ಮಾರ್ಪಾಟು ಮಾಡ್ತಕ್ಕಂಥದ್ದು, ಯಾರ ಹೆಸ್ರಿಗೆ ಹಾಕಬೇಕು, ತಪ್ಪೋ ಸರಿನೋ ಅಂತ ತೀರ್ಮಾನ ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ಕಾನೂನು ಅಡಿಯಲ್ಲಿ, ಉದಾಹರಣೆ ಪಿ ಟಿ ಸಿ ಎಲ್ ಆ್ಯಕ್ಟಲ್ಲಿ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ಇದು ಮಾರಾಟ ಸರಿನೇ ತಪ್ಪೇ ಇತ್ಯಾದಿಗಳನ್ನೆಲ್ಲ ತೀರ್ಮಾನ ಮಾಡ್ತಕ್ಕಂಥ ಹಕ್ಕು ರೆವಿನ್ಯೂ ಕೋರ್ಟಿಗಿರುತ್ತೆ. ಯಾರಿಗೆ? ಎ ಸಿಗೆ, ಡಿ ಸಿಗೆ ಅಥವಾ ತಹಶೀಲ್ದಾರಿಗೆ ಇರುತ್ತೆ. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಾಗೆ Civil Court ಯಾವುದೇ ಆಜ್ಞೆ ಮಾಡೋಕ್ಕೆ ಬರಲ್ಲ. ಆದರೆ ಆದರೆ ಯಾವ ಆಸ್ತಿಗೆ ಯಾರು ಮಾಲೀಕರು, ಯಾವ ಆಸ್ತಿಯಲ್ಲಿ ಯಾರು ಸ್ವಾಧೀನದಲ್ಲಿದ್ದಾರೆ, ಈ ಭೂಮಿ ಇರ್ತಕ್ಕಂಥದ್ದು ಯಾರಿಗೆ ಸೇರಬೇಕು, ಹಕ್ಕು ಯಾರಿಗಿದೆ ಗೊತ್ತಾಯ್ತಾ, ಯಾರ ಹೆಸರಿಗೆ ಈ ಭೂಮಿ ದಕ್ಕಬೇಕು, ಯಾರಿಗೆ ಯಾರು ಅನುಭವಿಸ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ, ಅಂದರೆ ನಿಮ್ಮ ಹಕ್ಕಿದೆಯಲ್ಲ ಒಂದು ಭೂಮಿ ಮೇಲೆ, ಯಾರಿಗೆ ಹಕ್ಕಿದೆ ಈ ಒಂದು ನಿರ್ದಿಷ್ಟವಾದ ಭೂಮಿಯಲ್ಲಿ, ನಿರ್ದಿಷ್ಟವಾದ ಜಮೀನಿನಲ್ಲಿ, ನಿರ್ದಿಷ್ಟವಾದ ತೋಟದಲ್ಲಿ ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಹಕ್ಕು ಸಿವಿಲ್ ಕೋರ್ಟಿಗಿದೆ, ರೆವಿನ್ಯೂ ಕೋರ್ಟಿಗಿಲ್ಲ. ರೆವಿನ್ಯೂ ಕೋರ್ಟ್ನವ್ರು ಮಧ್ಯೆ ಪ್ರವೇಶ ಮಾಡ್ತಾರೆ ಒಂದೊಂದು ಸಲ, ಇವರೇ ಓನರ್ ಅಂತಾರೆ, ಇವರೇ ಸ್ವಾಧೀನದಲ್ಲಿ, ಅದಕ್ಕೆಲ್ಲ ಅದು ಅಷ್ಟು ಶಾಶ್ವತವಾದ್ದಲ್ಲ. Civil Court ಹೇಳಿದರೆ ಅದು ಶಾಶ್ವತ. ಸಿವಿಲ್ ಕೋರ್ಟ್ನವರು ಇಂಥವ್ರು ಇಂಥ ಆಸ್ತಿಯಲ್ಲಿ ಸ್ವಾಧೀನದಲ್ಲಿದ್ದಾರೆ, ಇಂಥವ್ರಿಗೆ ಈ ಆಸ್ತಿ ಸೇರಿದ್ದು, ಇಂಥವರು ಈ ಈ ಒಂದು ಆಸ್ತಿಯ ಮಾಲೀಕರು, ಈ ಸರ್ವೆ ನಂಬರು ಇಷ್ಟು ಎಕ್ಸ್ಟೆಂಟ್ ವಿಸ್ತೀರ್ಣ ಇರತಕ್ಕಂಥ ಇಂಥ ಚೆಕ್ ಬಂದಿರತಕ್ಕಂಥ ಭೂಮಿಗೆ ಇವರೇ ಮಾಲೀಕರು ಅಂತ ಹೇಳಿದರೆ ಅದು ಶಾಶ್ವತ. ಆದರೆ ರೆವಿನ್ಯೂ ಕೋರ್ಟ್ನವರು ಒಂದೊಂದ್ಸಲ ಹೆಜ್ಜೆ ಇಡ್ತಾರೆ ಅಲ್ಲಿಗೆ, ಅವ್ರು ಇಡಬಾರ್ದು, ಆದರೆ ವ್ಯಾಪ್ತಿ ಮೀರಿ ಇಡ್ತಾರೆ ಅವರು. ಅವ್ರು ಹೇಳಕ್ಕೆ ಬರಲ್ಲ, ಯಾರು ಮಾಲೀಕರು ಅಂತ ಹೇಳಕ್ಕೆ ಬರಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಮತ್ತು ಯಾರು ಸ್ವಾಧೀನದಲ್ಲಿದ್ದಾರೆ ಅಂತ ಆ ಕ್ಷಣಕ್ಕೆ ಹೇಳ್ಬೋದು ಅಷ್ಟೇ. ಪರ್ಮನೆಂಟಾಗಿ ಅವ್ರು ಯಾವ ಆಧಾರದ ಮೇಲೆ ಹೇಳ್ತಾರೆ ಅಂದರೆ ಖಾತೆ ಪಾಣಿ ಯಾರ ಹೆಸರು ಇರುತ್ತೆ ಅವರೇ ಇರ್ತಾರೆ ಅಂತ ಬರ್ಕೊಡ್ತಾರೆ ಸಾಮಾನ್ಯ. ಇಲ್ಲ ಶಿಫಾರಸು ದುಡ್ಡು ಆಧಾರದ ಮೇಲೆ ಅವ್ರು ತೀರ್ಮಾನ ಮಾಡ್ತಾರೆ, ಗೊತ್ತಾಯ್ತಾ. ಆದರೆ ಆದರೆ ಪರ್ಮನೆಂಟಾಗಿ ಶಾಶ್ವತವಾಗಿ ಒಂದು ಆಜ್ಞೆ ಬಂದು ಆಜ್ಞೆ ಎಲ್ಲ ಕಾಲಕ್ಕೂ ಕೆಲಸ ಮಾಡುತ್ತೆ, ಎಲ್ಲ ಕಾಲಕ್ಕೂ ಎಲ್ಲರ ವಿರುದ್ಧವೂ ಇರುತ್ತೆ, ನಿಂತಿರುತ್ತೆ ಅಂದರೆ ಅದು Civil Court ಜಡ್ಜ್ಮೆಂಟ್, ಗೊತ್ತಾಯ್ತಾ. ನಿಮಗೆ ಗೊತ್ತಾಗಿರ್ಬೋದು ಸಿವಿಲ್ ಕೋರ್ಟಿನ ಮಹತ್ವ ಮತ್ತು ರೆವಿನ್ಯೂ ಕೋರ್ಟಿನ ಮಹತ್ವ. ಯಾವುದು ಹೆಚ್ಚಲ್ಲ, ಯಾವುದು ಕಮ್ಮಿ ಅಲ್ಲ, ನಾ ಆ ಥರ ಮಾತಾಡ್ತಾ ಇಲ್ಲ. ಆದರೆ ಅವರವರ ಮಿತಿಯಲ್ಲಿ ಅವರವರ ವ್ಯಾಪ್ತಿಯಲ್ಲಿ ಎರಡು ಕೋರ್ಟ್ಗಳು ಕೆಲಸ ಮಾಡಬೇಕಾಗತ್ತೆ. Civil Court ನಾನು ಮೊದಲೇ ಹೇಳ್ದಂಗೆ ನಿಮ್ಮ ಹಕ್ಕುಗಳನ್ನು ತೀರ್ಮಾನ ಮಾಡ್ತಕ್ಕಂಥ ಒಂದು ಕೋರ್ಟು ವೇದಿಕೆ. ಆದರೆ ರೆವಿನ್ಯೂ ಕೋರ್ಟು ನಿಮ್ಮ ಹಕ್ಕುಗಳನ್ನು ತೀರ್ಮಾನ ಮಾಡೋಕ್ಕಾಗಲ್ಲ. ನೀವು ಕೊಟ್ಟಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ಯಾರು ಸ್ವಾಧೀನದಲ್ಲಿರಬೇಕು, ಅಲ್ಲ ಯಾರು ಸ್ವಾಧೀನಕ್ಕೆ ಹೋಗಬೇಕು ಮತ್ತು ಯಾರ ಹೆಸರಲ್ಲಿ ಖಾತೆ ಆಗಬೇಕು ಅಂತಕ್ಕಂಥ ಒಂದು ಸೀಮಿತವಾದ ವ್ಯಾಪ್ತಿಯಲ್ಲಿ ಅವು ಕೆಲಸ ಮಾಡ್ತವೆ. ಸಿವಿಲ್ ಕೋರ್ಟ್ ಇರ್ತಕ್ಕಂಥ ಅಧಿಕಾರದ ವ್ಯಾಪ್ತಿ ಬಹಳ ವಿಶಾಲವಾದ್ದು. ಆದರೆ ರೆವಿನ್ಯೂ ಕೋರ್ಟಿಗೆ ಅಷ್ಟು ವಿಶಾಲವಾದ ವ್ಯಾಪ್ತಿ ಇಲ್ಲದೇ ಇರೋದ್ರಿಂದ ಅವ್ರಿಗೆ ಬಹಳ ಸೀಮಿತ ಒಂದು ವ್ಯಾಪ್ತಿ ಅವರು ಕೆಲಸ ಮಾಡಬೇಕಾದ್ರಿಂದ ಅವ್ರು ಅಷ್ಟಕ್ಕೆ ಮಾತ್ರ ಮಾಡ್ತಾರೆ, ಅಷ್ಟಕ್ಕೆ ಮಾತ್ರ ಅವರು ತಮ್ಮ ಕೆಲಸವನ್ನು ಮಿತಿ ಮಾಡ್ಕೋಬೇಕು, ಗೊತ್ತಾಯ್ತಾ. ಅದಕ್ಕಿಂತ ಒಂದು ಬೌಂಡ್ರಿ ಅಂತಿರುತ್ತೆ, ಆ ಒಂದು ಲಕ್ಷ್ಮಣ ರೇಖೆಯನ್ನು ದಾಟಿ ಅವರು ಸಿವಿಲ್ ಕೋರ್ಟಿನ ವ್ಯಾಪ್ತಿಗೆ ಬರಬಾರ್ದು, ಅಷ್ಟಕ್ಕೆ ಮಾತ್ರ ಹೇಳಬೇಕು. ಆದರೆ ನಿಮ್ಮ ಏನು ಡಿಸ್ಪ್ಯೂಟ್ ಇರುತ್ತೆ ನಿಮ್ಮ ಮತ್ತು ನಿಮ್ಮ ಪಕ್ಕದವರ ಅಥವಾ ನೀವು ಮತ್ತು ಮೂರನೇವ್ರ ಮಧ್ಯೆ ಏನಿರುತ್ತೆ ಅದು ಬರೀ ಖಾತೆ ಪಾಣಿಗೆ ಚೂರು ಹೆಚ್ಚು ಕಮ್ಮಿ ಭೂಮಿ ಒಂದಿಷ್ಟು ಗುಂಟೆ ಆ ಕಡೆ ಈ ಕಡೆ ಆಗಿದೆ ಅನ್ನೋ ಕಾರಣಕ್ಕಾದರೆ ಫಸ್ಟ್ ನೀವು ಹೋಗಬೇಕಾದ್ದು ಇಂಪಾರ್ಟೆಂಟು ಸರ್ವೆಗೆ ಮತ್ತು ತಹಶೀಲ್ದಾರ್ಗೆ. ಗೊತ್ತಾ? ಸರ್ವೆ ಆಧಾರದ ಮೇಲೆ ಖಾತೆ ಮಾಡಿಕೊಡಿ ಅಂತ ಹೇಳಬೇಕಾಗತ್ತೆ. ಇಲ್ಲ ನೀವು ಹೊಂದಿರತಕ್ಕಂಥ ಏನು ಆಸ್ತಿ ಪತ್ರ ಇರುತ್ತೆ ಅದರ ಆಧಾರದ ಮೇಲೆ ಖಾತೆ ಮಾಡಿಕೊಡಿ ಅಂತ ಹೇಳಬೇಕಾಗತ್ತೆ. ಆವಾಗ ಅವ್ರು ಮಾಡ್ಕೊಡ್ದೆ ಹೋದರೆ ಮೇಲ್ಗಡೆ ಎ ಸಿಗೆ ಅಪೀಲ್ ಹಾಕಬೇಕಾಗತ್ತೆ. ಆದರೆ ಅದನ್ನೇ ಮಾಡ್ತಾ ಕೂತ್ಕೋಬಾರ್ದು, ಅದನ್ನೇ ಬದುಕು ಮಾಡ್ಕೋಬಾರ್ದು. ಕೆಲವರು ಏನು ಮಾಡಿಬಿಡ್ತಾರೆ, ಒಂದು ಯಾವ ಜಗಳ ಶುರುವಾಗುತ್ತೆ, ತಾಲೂಕು ಆಫೀಸಲ್ಲಿ ಇರ್ತಾರೆ, ಅಲ್ಲಿಂದ ಆರ್ಡರ್ ಆದರೆ ಎ ಸಿಗೆ ಹೋಗ್ತಾರೆ, ಎ ಸಿಯಿಂದ ಡಿ ಸಿಗೆ ಹೋಗ್ತಾರೆ. ಈ ಮಧ್ಯೆ ಏನಾಗ್ಬಿಡುತ್ತೆ, ಎದುರುಗಡೆ ಪಾರ್ಟಿ ತಹಶೀಲ್ದಾರರು ಅಥವಾ ಎ ಸಿ ಆರ್ಡ್ರನ್ನ ಸ್ಟ್ರೆಂತನ್ನು ಉಪಯೋಗಿಸ್ಕೊಂಡು ನಿಮ್ಮ ಭೂಮಿಯನ್ನು, ನಿಮ್ಮ ನಿಮಗೆ ಸೇರಬೇಕಾದ ಭೂಮಿಯನ್ನು ಸ್ವಾಧೀನ ತೊಗೊಂಡ್ಬಿಡ್ತಾರೆ. ಗೊತ್ತಾಯ್ತಾ? ಆಗ ಸ್ವಾಧೀನ ತೊಗೊಂಡ್ರೆ ಕಷ್ಟ, ನೀವು ಮತ್ತೆ ನೀವು ಕೋರ್ಟಿಗೆ ಹೋಗಿ ಸ್ವಾಧೀನ ಬಿಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ. ಡಿಕ್ಲರೇಷನ್ ಹಾಕಬೇಕು, ನಾನೇ ಓನರ್ ಅಂತ ಡಿಕ್ಲೇರ್ ಮಾಡಿ ಸ್ವಾಮಿ ನನಗೆ ಸ್ವಾಧೀನ ಬಿಡಿಸ್ಕೊಡಿ ಅಂತ. ಅದಕ್ಕೆಲ್ಲ ಅವಕಾಶ ಕೊಡಬೇಡಿ. ನೀವೀಗ ಖಾತೆಗೆ ಸಂಬಂಧಪಟ್ಟಂಥ ನಿಮ್ಮ ಒಂದು ಎಂಥದ್ದು ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ ಯಾರೇ ಆದರೂ ತಕರಾರು ಇದ್ದಿದ್ರೆ ಆಗ ನೀವೇನು ಮಾಡಬೇಕು, ಒಂದು ಸ್ವಲ್ಪ ದಿನ ಕಾಲ ಕಳೀಬೇಕು Revenue Court ಲ್ಲಿ. ತದನಂತರದಲ್ಲಿ ನೀವೇನು ಮಾಡಬೇಕು, ಎದುರುಗಡೆ ಪಾರ್ಟಿ ವಿರುದ್ಧ ಒಂದು ಇಂಜೆಕ್ಷನ್ ತೊಗೋಬೇಕು. ಇಂಜೆಕ್ಷನ್ ತೊಗೊಂಡು ಅವ್ರು ನುಗ್ಗಕ್ಕೆ ಬರ್ತಾ ಇದ್ದಾರೆ, ಸ್ವಾಧೀನ ತೊಗೊಳಕ್ಕೆ ಬಂದರು, ನಾವು ವಾಪಸ್ ಕಳ್ಸಿದ್ದೀನಿ, ನಾನೇ ಸ್ವಾಧೀನ ಸ್ವಾಧೀನ ಉಳಿಸ್ಕೊಂಡ್ರೆ ತದನಂತರದಲ್ಲಿ Revenue Court ಆಗಲಿ ಅಥವಾ ಸಿವಿಲ್ ಕೋರ್ಟಲ್ಲಾಗಲಿ ನಿಮ್ಮ ಮಾತನ್ನು, ನಿಮ್ಮ ವಾದವನ್ನು ಪುಷ್ಟೀಕರಿಸುವಂಥ ಯಾವ್ದಾರ ಒಂದು ಆಜ್ಞೆಯನ್ನು ತಗೋಬೋದು. ನೀವು ಸ್ವಾಧೀನ ಬಿಟ್ಕೊಟ್ಬಿಟ್ರೆ ಏನು ಮಾಡ್ತೀರಾ? ಗೊತ್ತಾಯ್ತಾ? ಸ್ವಾಧೀನ ಬಿಟ್ಕೊಡೋಕೆ ಹೋಗಬೇಡಿ. ಸ್ವಾಧೀನ ಬಿಟ್ಕೊಟ್ರೆ ನಿಮ್ಮ ಅರ್ಧ ಕೇಸ್ ಹೋದಂಗೆ. ಮತ್ತೆ ಸ್ವಾಧೀನ ತೊಗೊಳಕ್ಕೆ ಎಷ್ಟು ಎಷ್ಟು ವರ್ಷ ಬೇಕು ಸಿವಿಲ್ ಕೋರ್ಟ್ಗೆ ಹೋಗಿ ನೀವು? ಇದು ಗೊತ್ತಿದೆಯಾ ನಿಮಗೆ? ದಯವಿಟ್ಟು ಬಿಡಬೇಡಿ. ಅವನು ನಿಮ್ಮ ಭೂಮಿಯ ನೀವಿರ್ತಕ್ಕ ನಿಮಗೆ ಕಾನೂನು ಪ್ರಕಾರ ಬಂದಿರತಕ್ಕಂಥ ಭೂಮಿಯ ಮೇಲೆ ಯಾರೋ ಒಬ್ಬರು ಯಾವುದೋ ಕಾರಣಕ್ಕೆ ಅವರು ಕೆಟ್ಟ ತಪ್ಪಾದ ಸರ್ವೆ ಮೂಲಕವೋ ಅಥವಾ ತಪ್ಪಾದ ಆರ್ ಟಿ ಸಿ ಎಂಟ್ರಿನೋ ತಪ್ಪಾದ ಮ್ಯುಟೇಷನ್ ಮೂಲಕವೋ ನಂದು ಅಂತ ಸಾಧಿಸಕ್ಕೆ ಹೊರಟ್ರೆ ನಾನು ಮಾಲೀಕ ನಿಮ್ಮ ಜಾಗಕ್ಕೆ, ಸ್ವಲ್ಪ ಜಾಗಕ್ಕೆ ನಾನು ಮಾಲೀಕ ಅಂತ ಹೇಳಕ್ಕೆ ಕೊಟ್ಟಿರ್ತಾನೆ. ಇದು ನೀವು ಅರ್ಥ ಮಾಡ್ಕೋಬೇಕು. ಆಗ ತಕ್ಷಣವೇ ನೀವು ಇಂಜೆಕ್ಷನ್ ತೊಗೋಬೇಕಾಗುತ್ತೆ. ಯಾಕಂದರೆ ನೀವಿರ್ತಕ್ಕಂಥ ಭೂಮಿ, ನೀವು ಸ್ವಾಧೀನ ಏನಿದೆ ಅದನ್ನು ಉಳಿಸ್ಕೋಬೇಕು. ಸ್ವಾಧೀನ ಉಳಿಸ್ಕೊಂಡು ನೀವು ಮುಂದಿನ ಕಾರ್ಯಕ್ರಮ ಅಂದರೆ ಖಾತೆ ಸರಿಪಡಿಸ್ಕೊಳ್ತಕ್ಕಂಥದ್ದು ಮತ್ತು ಸಿವಿಲ್ ಕೋರ್ಟಲ್ಲಿ ನಿಮ್ಮ ವಾದವನ್ನು ಹೇಳಿ ಜಡ್ಜ್ಮೆಂಟ್ ಪಡಿತಕ್ಕಂಥದ್ದಕ್ಕೆ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ನೀವು ಬರೇ Revenue Court ಲ್ಲೇ ಹೊಡೆದಾಡ್ತಾ ಇದ್ದರೆ ಗೊತ್ತಾಯ್ತಾ, ತಪ್ಪಾಗತ್ತೆ. ಆಗ ಅವರು ಸ್ವಾಧೀನ ತೊಗೊಂಡ್ರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಭಾಳಷ್ಟು ವರ್ಷಗಳ ಕಾಲ ಲಿಟಿಗೇಷನ್ನು ಅಥವಾ ವ್ಯಾಜ್ಯದಲ್ಲಿ ಮುಳುಗಿರ್ಬೇಕಾಗತ್ತೆ. ಆದ್ದರಿಂದ ಇವತ್ತು ಈ ವಿಡಿಯೋದ ಮೂಲಕ ನಾನು ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಗೊತ್ತಾಯ್ತಾ, ಸಣ್ಣ ಪುಟ್ಟ ಖಾತೆಗೆ ಸಂಬಂಧಪಟ್ಟಂತೆ ಅಳತೆಗೆ ಸಂಬಂಧಪಟ್ಟಂತೆ ಯಾವುದೇ ಇದ್ದರೂ Revenue Court, ಗೊತ್ತಾಯ್ತಾ, ಅದು ಒಂದು ಹೆಜ್ಜೆ ಎರಡು ಹೆಜ್ಜೆ. ತದನಂತರದಲ್ಲಿ ನೀವು ನಿಮ್ಮ ಏನು ಆಸ್ತಿ ಇದೆ, ಸಬ್ಜೆಕ್ಟ್ ಮಾ ವಸ್ತು ವಿಷಯ ಅಂತ ಕೇಳ್ತೀವಲ್ಲ, ಅದ ಅದರ ಅದರ ಮೇಲೆ ನಿಮಗಿರ್ತಕ್ಕಂಥ ಸ್ವಾಧೀನವನ್ನು ಕಾಪಾಡ್ಕೋಬೇಕಾಗತ್ತೆ. ಆಗ ಸಿವಿಲ್ ಕೋರ್ಟ್ಗೆ ಹೋಗಿ ಇಂಜೆಕ್ಷನ್ ತೊಗೊಂಡು Revenue Court ಲ್ಲಿ ಕೇಸ್ ನಡೆಸಬೇಕಾಗತ್ತೆ. ಗೊತ್ತಾಯ್ತಾ? ಸ್ವಾಧೀನ ಕಳ್ಕೊಂಬಿಟ್ರೆ ನೀವು ಯಾವ ಕೋರ್ಟಲ್ಲಿದ್ದರೂ ಏನೂ ಉಪಯೋಗ ಇಲ್ಲ. ಖಾತೆ ನಿಮ್ಮ ಹೆಸರಿಗೆ ಸ್ವಾಧೀನ ಇಲ್ಲದವ್ರು ಏನು ಮಾಡ್ತೀರಾ?
ಆದ್ದರಿಂದ ನನ್ನ ಮಾತಿಷ್ಟೇ, ಯಾವಾಗ ರೆವಿನ್ಯೂ ಕೋರ್ಟಿಗೆ ಹೋಗ್ಬೇಕು ನಾವು, ಎಷ್ಟರವರೆಗೆ ಅಲ್ಲಿರಬೇಕು, ಯಾವಾಗ ಸಿವಿಲ್ ಕೋರ್ಟಿಗೆ ಬರಬೇಕು, ಸಿವಿಲ್ ಕೋರ್ಟಲ್ಲಿ ಆಗ್ತಕ್ಕಂಥ ಕೆಲಸಗಳೇನು, ರೆವಿನ್ಯೂ ಕೋರ್ಟಲ್ಲಿ ಆಗ್ತಕ್ಕಂಥ ಕೆಲಸಗಳೇನು ಅನ್ನೋದನ್ನು ತಾವು ತಿಳಿದು ಜವಾಬ್ದಾರಿಯಿಂದ ವರ್ತಿಸಬೇಕು ಅನ್ನೋದನ್ನು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.